ಗುರು, ಎಲ್ಲರಿಗೂ ನಮಸ್ಕಾರ. ಶಿಖರ್ ಧವನ್ ಅವರು ಈಗಾಗಲೇ ಇಂಟರ್ನ್ಯಾಷನಲ್ ಕ್ರಿಕೆಟಿಗೆ ರಿಟೈರ್ಮೆಂಟ್ನ ಘೋಷಣೆ ಮಾಡಿದ್ದಾರೆ. ಡೊಮೆಸ್ಟಿಕ್ ಕ್ರಿಕೆಟಿಗೂ ಕೂಡ ರಿಟೈರ್ಮೆಂಟ್ನ ಘೋಷಣೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದರ ಬೆನ್ನಲ್ಲೇ ಹಲವಾರು ಚರ್ಚೆಗಳನ್ನು ನಡೀತಾ ಇದೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಶಿಖರ್ ಧವನ್ ಅವರು ಬೇಸತ್ತು ಬಿ ಸಿ ಸಿಯ ಮೇಲೆ ಈ ರಿಟೈರ್ಮೆಂಟ್ನ ಘೋಷಣೆ ಮಾಡಿದ್ದಾರೆ. ಇದಾದ ನಂತರ ಬೇರೆ ಕಂಟ್ರಿಗೆ ಹೋಗಿ ಅಲ್ಲಿ ಆಡಲು ಸಿದ್ಧ ಆಗ್ತಾ ಇದ್ದಾರೆ ಅನ್ನೋ ನ್ಯೂಸ್ಗಳು ಬರ್ತಾ ಇದೆ ಅಂತ ಹೇಳ್ಬೋದು. ಇದು ಎಷ್ಟು ನಿಜ, ಎಷ್ಟು ಸುಳ್ಳು ಅನ್ನೋ ಸಂಪೂರ್ಣ ಮಾಹಿತಿನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಶಿಖರ್ ಧವನ್ ಒಬ್ಬ ಬೆಸ್ಟ್ ಲೆಫ್ಟ್ ಹ್ಯಾಂಡ್ ಆಟಗಾರ ಅಂತ ಹೇಳ್ಬೋದು. ಇಂಡಿಯನ್ ಟೀಮ್ನ ಲೀಡು ಕೂಡ ಮಾಡಿದ್ದಾರೆ, ಸಖತ್ತಾಗಿ ಆಡಿದ್ದಾರೆ. ಓಡಿಐಯಲ್ಲಿ ಅವರೇಜ್ ಬೆಸ್ಟ್ ಇದೆ. I C C ಇವೆಂಟಲ್ಲಿ ಸಖತ್ತಾಗಿ ಆಡಿರೋ ಪ್ಲೇಯರ್ ಅಂತ ಹೇಳೋದು. ಫಿಫ್ಟಿ ಓವರ್ಸಲ್ಲಿ ಮಾತ್ರ ಮಾತಾಡೋ ಮಾತೇ ಇಲ್ಲ, ಎಲ್ಲದರಲ್ಲೂ ಕೂಡ ಸಿಕ್ಸ್ಟಿ ಪ್ಲಸ್ ಅವರೇಜ್ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಈ ಆಟಗಾರ ಇದ್ದಕ್ಕಿದ್ದಂಗೆ ರಿಟೈರ್ಮೆಂಟ್ನ ಘೋಷಣೆ ಮಾಡಿದ್ರು. ಅದು ಅಲ್ಲದೆ ಟೀಮ್ ಇಂಡಿಯಾದಲ್ಲಿ ಚಾನ್ಸ್ ಇಲ್ಲದೆ ಎರಡು ವರ್ಷ ಆಗಿತ್ತು ಅಂತ ಹೇಳ್ಬೋದು. ಇದ್ದಕ್ಕಿದ್ದಂಗೆ ಇವ್ರನ್ನ ಡ್ರಾಪ್ ಮಾಡಿದ್ರು. ಆದರೆ ಈಗ ಟೀಮ್ ಇಂಡಿಯಾ ಮೇಲೆ ಬೇಸತ್ತು ರಿಟೈರ್ಮೆಂಟ್ನು ಕೂಡ ಘೋಷಣೆ ಮಾಡಿದ್ರು ಅಂತ ಹೇಳ್ಬೋದು ಶಿಖರ್ ಧವನ್. ಇದಾದ ನಂತರ ಹಲವಾರು ಟೀಮ್ಗಳು, ಅಂದರೆ ಹಲವಾರು ಕಂಟ್ರಿಗಳು ಈಗಾಗಲೇ ಶಿಖರ್ ಧವನ್ಗೆ ಆಫರ್ನ ನೀಡ್ತಾ ಇದ್ದಾರೆ ಅಂತ ಹೇಳ್ಬೋದು. ನೀವು ನಮ್ಮ ದೇಶಕ್ಕೆ ಬನ್ನಿ, ನಿಮಗೆ ಎನ್ ಒ ಸಿ ಕೊಡ್ತೀವಿ, ನಿಮಗೆ ಆಡಿಸ್ತೀವಿ, ನೀವು ಆರಾಮಾಗಿ ಆಡ್ಬೋದು, ನಿಮಗೆ ಇಂಡಿಯಾದಲ್ಲಿ ಸಿಗ್ತಿರೋ ಚಾನ್ಸ್ ಎಲ್ಲ ನಾವು ನಿಮಗೆ ಕೊಡ್ತೀವಿ ಅಂತ ಕೋಟಿ ಕೋಟಿ ಆಫರ್ನ ಈಗಾಗಲೇ ಶಿಖರ್ ಧವನ್ಗೆ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಶಿಖರ್ ಧವ ಶಿಖರ್ ಧವನ್ ಅವರ ನೀವು ನೀವು ಏನು ನಿರ್ಣಯ ಏನಾಗಿರುತ್ತೆ ಅಂತ ಈಗ ಯಾರಿಗೂ ಗೊತ್ತಿಲ್ಲ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಅವರು ಸ್ವಇಚ್ಛೆಯಿಂದ ಈಗ ರಿಟೈರ್ಮೆಂಟ್ನ ಕೊಟ್ಟಿದ್ದಾರೆ. ಏನು ಬೇಕಾದರೂ ಮಾಡ್ಬೋದು. ಈಗ ಇಂಡಿಯನ್ ಟೀಮಿಗೆ ರಿಟೈರ್ಮೆಂಟ್ ಘೋಷಣೆ ಮಾಡ್ಬೋದು, ಎನ್ ಒ ಸಿನೂ ಕೂಡ ಬೇಕಾಗಿರಲ್ಲ, ಎನ್ ಒ ಸಿನೂ ಕೂಡ ಬೇಕಾಗಿಲ್ಲ. ಆ ಕಾರಣಕ್ಕೋಸ್ಕರ ಬೇರೆ ಕಂಟ್ರಿ ಹೋಗಿ U S A, New Zealand ಈ ರೀತಿಯ ಕಂಟ್ರಿಗಳಿಗೆ ಹೋದರೆ ಅಲ್ಲಿ ಆರಾಮಾಗಿ ಚಾನ್ಸ್ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಶಿಖರ್ ಧವನ್ ಹೋಗಲೂಬಹುದು ಅಂತ ಹೇಳ್ಬೋದು. ನಿಮಗೆ ಸತ್ಯ ಶಿಖರ್ ಧವನ್ ಹೋಗಬೇಕಾ ಹೋಗಬಾರ್ದಾ ಕಮೆಂಟ ಮಾಡಿ. ಇದಿಷ್ಟು ಇವತ್ತಿನ ಬಾಯ್ ಸ್ನೇಹಿತರೆ.